ಟೆಸ್ಟ್ ಏನಾದರೂ ಮಾಡ್ತೀರಾ ಸರ್? ಯಾಕಂದ್ರೆ ಈಗ HMP ಆದ್ರೂ ಪತ್ತೆ ಹಚ್ಬೇಕಂದ್ರೆ ನಾವು ಬೇರೆ ಸ್ಟ್ರೈನ್ ಬಗ್ಗೆ, ಬೇರೆ ದೇಶದ ಸ್ಟ್ರೈನ್ ಹೇಳ್ತಿಲ್ಲ, ಇಂಡಿಯನ್ ಸ್ಟ್ರೈನ್ ಅಲ್ಲಿ ಈಗ ನಮ್ಮಲ್ಲೇ ಇರುವಂತದ್ದನ್ನ ಮಕ್ಕಳಲ್ಲಿ ಅದು ನಿಮೋನಿಯಾಗೆ ಹೋಗಿ ಸೀರಿಯಸ್ ಹೋಗಿ ಅಂದ್ರೆ ಈ PCR test ಮಾಡಿದ್ರೆ ಗೊತ್ತಾಗತ್ತಲ್ವಾ ಸರ್? ಅದು ಅದನ್ನಾದ್ರೂ ಮಾಡ್ತೀರಾ ಮಕ್ಕಳಿಗೆ?
ಈಗ ಏನು ಟೆಸ್ಟ್ ಅವರು ಇದು ಮಾಡ್ತಾರೆ, ಈ ಟೆಸ್ಟನ್ನು ರೆಗ್ಯುಲರಲ್ಲೇ ಅವರು ಈಗ ಯಾರಿಗಾದರೂ ಉಸಿರಾಟ ಸಮಸ್ಯೆ ಬಂದರೆ ಕೆಲವು ಲ್ಯಾಬಿಗೆ ಕಳಿಸ್ತಾರೆ, ಅದನ್ನು ಟೆಸ್ಟ್ ಮಾಡಿಸ್ತಾರೆ. ಅದರಲ್ಲಿ ಅದೇ ಟೆಸ್ಟಲ್ಲಿ ಇದು ಎರಡು ಕಡೆ ಬಂದಿರುವಂಥದ್ದು, ಬೇರೆ ಬೇರೆ ಕಾರಣಗಳನ್ನು ಕೂಡ ಬಂದಿರ್ತದೆ. ಸೊ ಅದಕ್ಕೋಸ್ಕರ ನಿಮೋನಿಯಾಗೆ ಬಂದಾಗ, ನಿಮೋನಿಯಾ ಸಮಸ್ಯೆ ಇದ್ದಾಗ ಅದಕ್ಕೆ ಏನೇನು ಟೆಸ್ಟ್ಗಳು ಮಾಡಬೇಕು ಅದು ಮಾಡೇ ಮಾಡಿಸ್ತಾರೆ. ಸೊ ನಾವು ಅದಕ್ಕೋಸ್ಕರ ಈ HMPV ಮಾಡಿ ಅಂತ ನಾವು ಹೇಳೋಕೆ ಹೋಗೋದಿಲ್ಲ.
PCR kit ಇದೆ ಈಗ ನಮ್ಮ ಹತ್ರ ಆರೋಗ್ಯ ಇಲಾಖೆಯಲ್ಲಿ PCR test ಇದೆನಾ ಸರ್? ಕಿಟ್ ಇದೆನಾ? ಯಾಕಂದ್ರೆ ಕೋವಿಡ್ ಆದ್ಮೇಲೆ ನಾವು
ನಮ್ಮ ಹತ್ರ ಕಿಟ್ಸ್ ಇದೆ, ನಮ್ಮ ಹತ್ರ ಟೆಸ್ಟಿಂಗ್ ಕಿಟ್ಸ್ ಇರ್ತದೆ, ಟೆಸ್ಟಿಂಗ್ ಕಿಟ್ಸ್ ಇದೆ ನಮ್ಮ ಹತ್ರ. ಸೊ ಇದಕ್ಕೋಸ್ಕರ ನಾವು ಟೆಸ್ಟ್ ಈಗ
PCR corona ಆದ್ಮೇಲೆ ಪತ್ತೆ ಹಚ್ತಾರೆ.
no specific directions will be given as of now, because there no such requirement is there as of now.
Sir, ಏರ್ಪೋರ್ಟಲ್ಲಿ ಏನಾದರೂ
ಎಲ್ಲೂ ಕೂಡ ಆ ಥರ ಏನು ಏರ್ಪೋರ್ಟು ಚೆಕ್ ಮಾಡೋದು ಅದಕ್ಕೂ ಇದು ಆಗಿರುವಂಥವ್ರು ಏನು ಏರ್ಪೋರ್ಟಿಂದ ಬಂದಿರೋರೇನಲ್ಲ, ಇಲ್ಲಿಯವರೇ. ಸೊ ಇದೆಲ್ಲ ಕೋವಿಡಿನ ಒಂದು ಪ್ರೋಟೋಕಾಲ್ಸ್ ಬರಬೇಕಾದ್ರೆ ಅದು ಕೇಂದ್ರ ಸರ್ಕಾರ ತೀರ್ಮಾನ ಮಾಡಬೇಕಾಗ್ತದೆ. ಆ ಸಿಚುವೇಶನ್ ಬಂದಾಗ ಮಾತ್ರ ಅದು ಮಾಡ್ತಾರೆ ಹೊರತು ಇದೆಲ್ಲ ನಾವು ಇದುವರೆಗೂ ಯಾವುದೇ ಅಸಹಜವಾದಂಥ ಬೆಳವಣಿಗೆಗಳಾಗಿಲ್ಲ. ಅದಕ್ಕೋಸ್ಕರ ನಾವು ಸುಮ್ಮನೆ ಜನರಲ್ಲಿ ಭಯ ಸೃಷ್ಟಿ ಮಾಡುವಂಥ ಅಗತ್ಯ ಇಲ್ಲ.
ಪ್ರಿಕಾಷನ್ಸ್ ಗೈಡ್ಲೈನ್ಸ್ ಏನಾದರೂ ಕೊಡ್ತೀರಾ ಸರ್?
ಈಗಾಗಲೇ ನಾವು ಗೈಡ್ಲೈನ್ಸ್ ಇಶ್ಯೂ ಮಾಡಿದ್ದೀವಲ್ಲ,
ಅಫಿಷಿಯಲಿ ಸರ್ ಅದು?
ಪ್ರೆಸ್ ರಿಲೀಸೇ ಮಾಡಿದ್ದೀವಲ್ಲ,
ಅದು ಅಫಿಷಿಯಲಿನಾ ಸರ್ ಅದು?
dated 4/1/2025. Press release official ಅಲ್ಲ ಅಂತ ಹೇಳಿದ್ರೆ ಪ್ರೆಸ್ ರಿಲೀಸ್ ಅಂದ್ರೆ ಏನು? ಅಫಿಷಿಯಲ್ ತಾನೆ? ರಿಲೀಸ್ ಮಾಡಿಲ್ವಾ?
ಎಲ್ಲಿ
ಮಾಡ್ತೀವಿ ಸರ್, ಮತ್ತೊಮ್ಮೆ ಮಾಡ್ತೀವಿ ಅಂತ, ಮತ್ತೊಮ್ಮೆ ಮಾಡ್ತೀವಿ.
ಸರ್? ಅದಕ್ಕೆ ಸಹಿ ಇಲ್ಲ, ಏನಿಲ್ಲ ಸರ್.
ಓ, ಆ ಥರ ನೀವು ಓಕೆ, ವಿತ್ ಸಿಗ್ನೇಚರ್ ಒಂದು ಮಾಡಿಸ್ತೀನಿ, ಇವತ್ತೇ ಮಾಡಿಸ್ತೀನಿ.
ಇವತ್ತಿನ ಬೇಡ, ಅದು ಸಿಕ್ಕಾಗಿದೆ, ಅದು ಬೇಡ ಸರ್.
ಇಲ್ಲ ಆದರೂ ಒಂದು ಅಫಿಷಿಯಲ್ ಒಂದು ಪ್ರೆಸ್ ರಿಲೀಸ್ ಹೋಗ್ತದೆ, ಡೂಸ್ ಆ್ಯಂಡ್ ಡೋಂಟ್ಸ್. ಅವರು ಕೂಡ ಅವರು ಅಷ್ಟೇ ಹೇಳಿರೋದು. ಅವರು ಕೂಡ ಹೇಳಿದ್ದಾರೆ ಇವತ್ತು ಇದು ಈ ಎಲ್ಲೂ ಕೂಡ ದೇಶದಲ್ಲಿ ಈ ಏನು ಇನ್ಫ್ಲೂಯೆನ್ಸಾ ಲಿಂಕ್ಡ್ ಲೈಕ್ ಇಲ್ನೆಸಸ್ ಇದೆ, ILI cases ಏನಿದೆ, ಎಲ್ಲೂ ಕೂಡ ದೇಶದಲ್ಲಿ ವಿಶೇಷವಾದಂಥ ರೀತಿಯಾಗಿ ಹೆಚ್ಚಾಗಿರೋದು ಕಾಣ್ತಾ ಇಲ್ಲ. There has been no unusual surge of cases in India ಅಂತ ಅವರು ಹೇಳಿರೋದು. ರೆಗ್ಯುಲರ್ ಆಗಿ ಇದೆ, ಎಲ್ಲೂ ಕೂಡ ಆ ಥರ ಏನು ವಿಶೇಷವಾದಂಥ ಪ್ರಕರಣಗಳು ಇಡೀ ದೇಶ ಎಲ್ಲೂ ಕೂಡ ಕಂಡು ಬರ್ತಾ ಇಲ್ಲ ಅಂತ ಅವರು ಅದೇ ಹೇಳಿದ್ದಾರೆ. ಸೊ ಮಿಕ್ಕಿದ್ದನ್ನು ಅವರು ಎಲ್ಲ ನಾವು ಮಾನಿಟರ್ ಮಾಡ್ತಾ ಇದ್ದೀವಿ. ಟ್ರೆಂಡ್ಸ್ ವರ್ಲ್ಡ್ ವೈಡಲ್ಲಿ ಏನು ನಡೀತದೆ ಅದು ಕೂಡ ಟ್ರೆಂಡ್ಸ್ ನಾವು ಅದನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದೀವಿ ಅಂತಲೂ ಹೇಳಿದ್ದಾರೆ. ಮತ್ತು ನಮ್ಮಲ್ಲಿ ಎಲ್ಲ ಕೂಡ ವ್ಯವಸ್ಥೆಗಳಿದೆ. ಯಾಕಂತ ಹೇಳಿದ್ರೆ ಕೋವಿಡ್ಗೆ ಇದು ಆ ಥರ ಸನ್ನಿವೇಶ ಬಂದಾಗ ಇದು ಕೋವಿಡ್ ಥರನೇ ಇರುವಂಥ ಒಂದು ಲಿಂಕ್ಡ್ ಇಲ್ನೆಸ್ ಅಂತ ಹೇಳ್ಬೋದು, ಆ ಟೈಪು. ಸೊ ಆ ಥರ ಏನಾದರೂ ಅಪಾಯಕಾರಿ ಸನ್ನಿವೇಶ ಬಂದಾಗ we are all prepared for that. But ಈ ಸದ್ಯಕ್ಕೆ ಆ ಥರ ಏನೂ ಇಲ್ಲ.
ಈಗ ಐಸೋಲೇಷನ್ ವಾರ್ಡ್ಸ್ ಮಾಡುವಂಥದ್ದು, ಟೆಸ್ಟಿಂಗ್ ಕಿಟ್ಸು ಮತ್ತು PPE kits ಮತ್ತು RT-PCR ಏನೇನು ಬೇಕು ಅವೆಲ್ಲ ಮಾಡ್ಕೊಳ್ಳೋದಕ್ಕೆ ನಮ್ಮ ಸಿಸ್ಟಮ್ಸ್ ಈಗ ಆಲ್ರೆಡಿ ಇನ್ ಪ್ಲೇಸ್ ಇದೆ, ಮಾಡ್ಕೋಬೋದು.
ಚೀನಾದಲ್ಲಿ special
ಬಟ್ ಆ ಸಿಚುವೇಶನ್ ಇಲ್ಲ ಈಗ. ಸೊ ದಯವಿಟ್ಟು ನಾವು ಆ ಥರದಕ್ಕೆ ನಾವು
ಸಿಚುಯೇಷನ್ ಇಲ್ಲ, ಬಟ್ ಮಕ್ಕಳಲ್ಲಿ ಎರಡು ಮಕ್ಕಳದು ಅನ್ನುವಂಥದ್ದು ಸ್ವಲ್ಪ ಪೇರೆಂಟ್ಸ್ ಅಲ್ಲಿ ಆತಂಕ
ಅದಕ್ಕೆ ಆತಂಕ ಪಡಬೇಕಾಗಿಲ್ಲ ಅಂತ ನಾನು ಹೇಳ್ತಾ ಇರೋದು.
ಅಟ್ಲೀಸ್ಟ್ ನೀವು ಬೇರೆ ಏನಾದ್ರು
ನೋಡಿ, ಯಾವುದೇ ವೈರಾಣು ಸ್ಪ್ರೆಡ್ ಆಗೇ ಆಗ್ತದೆ. ವೈರಸ್ ಅಂತ ಹೇಳಿದ್ರೆ ಅದು ಇನ್ಫ್ಲೂಯೆನ್ಸ್, ಅದಕ್ಕೋಸ್ಕರ ಸ್ವಲ್ಪ ಎಚ್ಚರಿಕೆ. ಯಾವುದೇ ಕಾರ್ಯ ಈಗ ನಮ್ಮ ನೆಗಡಿ, ನನಗೂ ಸ್ವಲ್ಪ ಕಫ ಇದೆ ಈಗ, ಆಯಿತಾ? ನನ್ನ ಹತ್ರ ಜಾಸ್ತಿ ಬರಬೇಡಿ ನೀವೀಗ, ಸ್ವಲ್ಪ ದೂರ ಇರಿ ಅಷ್ಟೇ ಹೇಳ್ಬೋದು ನಾವು.
ಸ್ಟಾರ್ಟಿಂಗ್ ಏನು ಗಂಭೀರ ಇಲ್ಲ ಅಂತ.
ಏನೂ ಇಲ್ಲ, ಏನು ಸದ್ಯಕ್ಕೆ ಅವೆಲ್ಲ ಸಹಜವಾದಂಥ ರೀತಿಯಾಗೇ ಇರಿ. ಮತ್ತು ಏನು ಅಂತ ಹೇಳಿದ್ರೆ ಸ್ವಲ್ಪ ನಾವು ಏನಾದರೂ ಈ ಥರ ಈ ಡೂಸ್ ಆ್ಯಂಡ್ ಡೋಂಟ್ಸ್ ಇದೆ ಇಲ್ಲಿ, ನಾವು ಅದನ್ನು ರಿಲೀಸ್ ಮಾಡ್ತೀವಿ. ಸೊ ಯಾರಿಗಾದರೂ ನೀವು ನೆಗಡಿ ಇದ್ದರೆ ಸ್ವಲ್ಪ ಹುಷಾರಾಗಿರಿ. ನೀವು ಎಲ್ಲಾದರೂ ಆಚೆ ಓಡಾಡ್ತೀರಾ, ಸ್ವಲ್ಪ ಕೈಯನ್ನು ತೊಳ್ಕೊಂಡು ಹೈಜಿನಿಕ್ ಕಂಡಿದ್ರಲ್ಲಿ ಇವು ಉಪಯೋಗ ಮಾಡಿ. ಎಲ್ಲದಕ್ಕೂ ಒಳ್ಳೇದದು, ಈ ಒಂದೇ ವೈರಸ್ಗಲ್ಲ, ಯಾವುದೇ ಬೇರೆ ಇದಕ್ಕೂ ಕೂಡ ಒಳ್ಳೇದೇ ಅದು. ಸೊ ಈ ಥರ ಹೆಚ್ಚು ನೀರು ಕುಡೀರಿ, ಒಳ್ಳೆ ಆಹಾರ ತಿನ್ನಿ, ಮತ್ತು ಜಾಸ್ತಿ ಇರುವಂಥ ಜನಸಾಂದ್ರತೆ ಇರೋ ಪ್ರದೇಶಗಳು ಹೆಚ್ಚಾಗಿ ಓಡಾಡಬೇಡಿ.
ಸರ್, ಈಗ
ಅದು ಎಲ್ಲದಕ್ಕೂ ಕೂಡ ಅನುಕೂಲ. ಬಟ್ ಇದಕ್ಕೋಸ್ಕರ ಸ್ಪೆಷಲ್ಲಾಗಿ ನಾವು ಇನ್ನೂ ಏನು ವಿಶೇಷವಾದಂಥ ಒಂದು ನಾವು ಇದು ಹೀಗೇನೆ ಮಾಡಬೇಕು ಅಂತ ಹೇಳುವಂಥ ಸನ್ನಿವೇಶ ಇಲ್ಲ.
ಅಗ್ರಿ ಸರ್. ಈಗ is it a notifiable infection ಮತ್ತು ಎಲ್ಲ private hospital
ILI cases will be notified. ILI cases get notified automatically. ಅದು ILI ಎಷ್ಟು ಕೇಸಸ್ ಹೋದ ವರ್ಷ 2 ಲಕ್ಷ ಚಿಲ್ಲರೆ ILI cases ನಮ್ಮ ರಾಜ್ಯದಲ್ಲಿತ್ತು. 2 lakh odd cases, but zero mortality.
ಈಗ ಯಾವ್ದಾದ್ರು private ಹಾಸ್ಪಿಟ್ಲಲ್ಲಿ
2 lakh 36 odd cases ಏನು ನಮ್ಮಲ್ಲಿ ರಿಪೋರ್ಟ್ ಆಗಿರೋ ILI, ಅದರಲ್ಲಿ ಯಾವುದು ಮಾರ್ಟಾಲಿಟಿ ಏನಿಲ್ಲ ಅಲ್ವಾ, ಝೀರೋ ಇತ್ತು. So that is the last year's finding.
ಈಗ ಎಲ್ಲ Private ಹಾಸ್ಪಿಟ್ಲಲ್ಲಿ if they have a suspect
ICMR report ಕೇಳಿದಾನೆ sir ಇದನ್ನ.
They are in discussion.
case, should it be further routed via the state government for further test?
No, nothing. Everything is as normal. Anything other than normal, we will inform.
HMV is not a notifiable.
This is not, HMPV itself is not notifiable.
Not a notified. It comes under the umbrella of ILI.
Comes under the umbrella of ILI.